ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ನನಗೆ ಯಾರ ಭಯವೂ ಇಲ್ಲ, ನಾನು ಖುಲ್ಲಂ ಖುಲ್ಲಾ ಓಪನ್ ಆನ್ಲೈನ್ ಇದ್ದಂಗೆ ಬಸನಗೌಡ ಪಾಟೀಲ್ ಯತ್ನಾಳ್. ಬೆಳಗಾವಿಯಲ್ಲಿ ಮಾತನಾಡಿದ ಅವರು, ನನ್ನ ಮೇಲೆ ಇಡಿ ದಾಳಿ ಇಲ್ಲ, ಸಿಬಿಐ ದಾಳಿಯೂ ಇಲ್ಲ, ನನ್ನ ಮನೆ ಮೇಲೆ ದಾಳಿ ಮಾಡಿದರೆ ಏನೂ ಸಿಗೋದಿಲ್ಲ ಅಂತ ಗೌಡ್ರು ಹೇಳಿದ್ರು. ರಾಮಗೌಡ ಪಾಟೀಲ್.
ರಾಜಕಾರಣಿಗಳ ಮೇಲೆ ಜನ ವಿಶ್ವಾಸ ಇಡೋದಿಲ್ಲ ತಾರೆ. ರಾಜಕಾರಣಿಗಳು ನೀವು ಓಟ್ ಹಾಕೋರು ರೊಕ್ಕ ಕೊಟ್ರೆ ಹೆಂಗತ್ತೇಳಿ, ನಾವು ಯಾರಿಗೂ ಹಂಗೆ ಮುಲಾಜಿ ಇಟ್ಟು ಯಾರಿಗೂ ಕೊಡೋದಿಲ್ಲ. ಅವ್ರಿಗೆ ಓಟ್ ಹಾಕಾಗ ಅವಾಗ ಏನು ಮಾಡ್ತೀವಿ ಅಟ್ಟೆ ಖರೆ, ಮುಂದೆ ವ್ಯವಹಾರನಾಗ ಯಾವುದೂ ಇಲ್ಲ. ಅದಕ್ಕೆ ಇದಕ್ಕೆ ಏನೂ ಸಂಬಂಧ ಇಲ್ಲ. ಯಾಕಂದ್ರೆ ಜನ ಡೆಪಾಸಿಟ್ ಇಟ್ಟಿರ್ತಾರಲ್ಲ, ಅದರಲ್ಲಿ ಏನಾಗಿದೆ ಅಂದರೆ ರಿಟೈರ್ಡ್ ಆದವರು ಸ್ವಲ್ಪ ಬಡ್ಡಿ ಹೆಚ್ಚು ಬಂದ್ರೆ ಅವ್ರದ್ದು ಜೀವನ ನಡೀತಿತ್ತು ಅನ್ನೋಂಥವ್ರು, ಎಷ್ಟೋ ಮಂದಿ ಫ್ಯಾಮ್ಲಿ ರಿಟೈರ್ಡ್ ಆಗಿರ್ತಾರೆ, ಅದ್ರ ಮ್ಯಾಗನೇ ಜೀವನ ನಡೆಸೋರು ಇರ್ತಾರೆ. ಈ ರೀತಿ ಒಂದು ಒಳ್ಳೆಯ ಸಂಸ್ಥೆಯಾಗಿ ಭಾಳ ಫಾಸ್ಟ್ ಬೆಳೀತದೆ, ವಿಶ್ವಾಸ ಇರ್ತದೆ. ಇವತ್ತು ಹೇಳಿದ್ರು ಬರೀ ಒಂದು ತಾಸಿನಲ್ಲಿ 1 ಕೋಟಿ ರೂಪಾಯಿ ಡೆಪಾಸಿಟ್ ಆಗೈತಂದ್ರೆ ಇನ್ನು ಎವರೇಜೇ ನೀವು ಹಿಡಿದು ಬಿಡ್ರಿ, ದಿವಸ 1 ಕೋಟಿ ರೂಪಾಯಿ ಹಾಕೋತ ಹೋಗ್ಬಿಡ್ತದೆ. 365 ದಿವಸಕ್ಕೆ 365 ಕೋಟಿ ಆಗ್ತದೆ. ನಾವು ಬರೀ 5 ಲಕ್ಷ ರೂಪಾಯಿದಲ್ಲಿ ಚಾಲು ಮಾಡಿದ್ದೀವಿ. ಇವತ್ತೆಲ್ಲ ಇವತ್ತು ಹಾಸ್ಪಿಟಲ್ ಮಾಡಿದ್ವಿ, 8 ಎಕರೆದಲ್ಲಿ 108 ಬೆಡ್ಡಿಂದು ಹೈಟೆಕ್ ಹಾಸ್ಪಿಟಲ್ ಮಾಡಿದ್ದೀವಿ. ಇದೆಲ್ಲ ಕಾರಣ ಕೈಯಾಗ ರೊಕ್ಕಿತ್ತಂದರೆ ಅದನ್ನು ಸರಿಯಾಗಿ ಸದುಪಯೋಗ ಮಾಡಿ ಜನರಿಗೆ ಇವತ್ತು 25% ಡಿವಿಡೆಂಡ್ ಕೊಡ್ತಾ ಇದ್ದೀವಿ. ಹೆಚ್ಚು ಕಡಿಮೆ 4 ವರ್ಷನಾಗ ಅವ ಏನು ಶೇರ್ ತೊಗೊಂಡಿರ್ತಾನ ಅವನು ಶೇರ್ ಮುಟ್ತದೆ. ಮುಂದೆ ಪೂರ್ತಿ 25% ಹಂಗೆ ಲೆಕ್ಕ ಹಾಕಿದ್ರೆ 1 ಲಕ್ಷ ರೂಪಾಯಿ ಇಟ್ಟರೆ ಒಂದು ತಿಂಗಳು ಒಂದು ವರ್ಷಕ್ಕೆ 25,000 ರೂಪಾಯಿ ಸಿಗ್ತದೆ ಡಿವಿಡೆಂಡ್. ಈ ರೀತಿ ಬರೇ ರಾಜಕಾರಣ ಮಾಡೋದಿಲ್ಲ, ಬರೇ ಒದರಾಡ್ಕೋತ ಅಡ್ಡಾಡ್ತಾನೆ ಬಸನಗೌಡ, ವಿವಾದಾತ್ಮಕ ಹೇಳಿಕೆ ಕೊಡ್ತಾನಂತೇನು ಟಿವಿ ಅವ್ರು ಹೊಡಿತಾರಲ್ಲ, ಎರಡೂ ಮಾಡ್ತೀನಿ. ಸಂಘ ಸಂಸ್ಥೆನೇ ಬೆಳೆಸೀನಿ, ಎಲ್ಲಿ ಏನು ಮಾತಾಡ್ಬೇಕು ಅದನ್ನೂ ಮಾತಾಡ್ತೇನೆ. ಮಾತಾಡಿದ ಮ್ಯಾಗ ಗಟ್ಟಿಯಾಗಿ ಕರಗಿಸೋ ಶಕ್ತಿನೂ ಇಟ್ಕೊಂಡಿನಿ. ಇನ್ನ ತನಕ ನೋಟಿಸ್ ಕೊಡೋದು ಆಗಿಲ್ಲ. ಮೊನ್ನೆನೂ ಮಾತಾಡಿದ್ವಿ ವಿಧಾನಸಭೆಯಲ್ಲಿ, ಮೊನ್ನೆನೂ ಸತ್ಯ ಮಾತಾಡೋದ್ರಿಂದ ಏನೋ ನನಗೇನು ಭಯನೂ ಇಲ್ಲ. ನನಗೆ ಯಾವ ED income ಟ್ಯಾಕ್ಸದ್ದು ಭಯ ಇಲ್ಲ, SITದು ಭಯ ಇಲ್ಲ, CBIದು ಭಯ ಇಲ್ಲ. ಯಾಕಂದ್ರೆ ರೊಕ್ಕನೇ ನನ್ನ ಮನೆ ರೇಡ್ ಮಾಡಿದ್ರೆ ಏನೂ ಸಿಗೋದು ಇಲ್ಲ. ಅಟ್ಟು ಖುಲ್ಲಂ ಖುಲ್ಲ ಏನು ಎಲ್ಲ ಆನ್ಲೈನ್ ಎಲ್ಲನೂ. ಅದಕ್ಕೆ ನಾ ಹೇಳ್ತೀನಿ, ಬೆಳಗಾವಿ ಸಹಕಾರ ಕ್ಷೇತ್ರದ ಭಾಳ ಮುಂದುವರೆದಂಥದ್ದು. ನಾವು ಬೆಳಗಾವಿ ಜಿಲ್ಲೆಗೆ ಯಾಕೆ ಬರಲಿಲ್ಲ ಅಂದರೆ, ಇಲ್ಲಿ ಸಾಕಷ್ಟು ಇಡೀ ಕರ್ನಾಟಕದಾಗ ಎಷ್ಟು ಸಹಕಾರಿ ಸೊಸೈಟಿ ಅದಾವ ಅದು ಒಂದೇ ಜಿಲ್ಲೆದಾಗ ಇಲ್ಲಿ ಹೈಯೆಸ್ಟ್ ಅದಾವ ಈ ಜಿಲ್ಲೆದಾಗ. ಯಾಕಂದ್ರೆ ನನ್ನ ಮಗನ ಸೌಹಾರ್ದ ಫೆಡರೇಷನ್ ನಿಂದ್ರಿಸಿದಾಗ ಸುಮಾರು 600 ಸೌಹಾರ್ದಗಳು ಏನೋ ಅದಾವ ಇಲ್ಲಿ. ಎಲ್ಲಿಲ್ಲಪ್ಪ ಅಂದರೆ ಕಲ್ಯಾಣ ಕರ್ನಾಟಕದಲ್ಲಿ ಇಲ್ಲ, ಮೈಸೂರು ಭಾಗದಾಗ ಇಲ್ಲ, ಆ ಸಹಕಾರಿ ಕಾನ್ಸೆಪ್ಟ್ ಇಲ್ಲ.
ಕಲ್ಯಾಣ ಕರ್ನಾಟಕ ಈ ಗುಲ್ಬರ್ಗಾದಾಗ ನಾನು ಮೊದಲು ಒಂದು ಬ್ರ್ಯಾಂಚ್ ಚಾಲೂ ಮಾಡಿದೆ. ಅಲ್ಲಿ ಒಬ್ಬ ಫೈನಾನ್ಸ್ ಕಾರ್ಪೊರೇಷನ್ದು ಒಬ್ಬ ಅಧ್ಯಕ್ಷ ಬಂದಿದ್ದ, ಅದು ಅಸೋಸಿಯೇಷನ್ದು ಒಕ್ಕೂಟದು. ಅವನು ಕೇಳಿದ ಎಟ್ಟದಾವ ಇಲ್ಲಿ ಫೈನಾನ್ಸ್ ಅಂದರೆ 1,000 ಮ್ಯಾಗ ಫೈನಾನ್ಸ್ ಅದಾವ ಅಂತ ಬರೀ ಕಲಬುರಗಿ ಸಿಟಿ ಒಳಗೆ. ಅದು ಎಷ್ಟು ಬಡ್ಡಿ? 3 ರೂಪಾಯಿ 4 ಬಡ್ಡಿ. ಅವ್ರು ಏನು ಅಡ್ವಾನ್ಸ್ ಬಡ್ಡಿ ಮುರ್ಕೊಂಡು ಸಾಲ ಕೊಡ್ತಿದ್ರು. ಈಗ ನಾನು ಇಡೀ ಕಲಬುರಗಿ ಜಿಲ್ಲೆಯಲ್ಲೇ ಒಂದು 25 ಬ್ರ್ಯಾಂಚ್ ಮಾಡಿಬಿಟ್ಟಿನಿ. 25 ಬ್ರ್ಯಾಂಚ್ ಮಾಡಿದ್ರಿಂದ ಎಲ್ಲ ಫೈನಾನ್ಸ್ ಕಾರ್ಪೊರೇಷನ್ಗಳು 90% ಬಂದಾಗಿಬಿಟ್ಟವು ನಮ್ಮ ಸಿದ್ಧಸಿರಿದಿಂದ. ಕಡಿಮೆ ಬಡ್ಡಿದಾಗ ಸಾಲ ಸಿಕ್ತು, 3 ರೂಪಾಯಿ 4 ರೂಪಾಯಿದಾಗ ಜನ ರೊಕ್ಕ ತಗೋತಿದ್ರು. ಬಿದರ್ಕ್ ಮಾಡಿದ್ದೀವಿ. ಈ ರೀತಿ ಈಗ ನೋಡ್ರಿ, 400 ದೊಡ್ಡ ಒಬ್ಬ ಕಾಂಟ್ರಾಕ್ಟರ್ಗೆ ನಾವು ಬಿಜಾಪುರ ಸೋಲಾಪುರ ಕಾಂಟ್ರಾಕ್ಟರು 500 ಕೋಟಿ ರೂಪಾಯಿ ಸಾಲ ಕೊಟ್ಟಿದ್ದೀವಿ. ಇವತ್ತಿಲ್ಲೇ ನಮ್ಮ ಯಾವ ಪೇಡ ಅದು, ಮಿಶ್ರಾ ಪೇಡದವರಿಗೆ ಅವ್ರ ಆಂಧ್ರ ಬ್ಯಾಂಕ್ದಾಗ ಅಕೌಂಟ್ ಇತ್ತು, ಅವರಿಗೆ ಒಂದು 10 ಕೋಟಿ ರೂಪಾಯಿ ಹೆಚ್ಚಿಗೆ ಬೇಕಾಗಿ 20 ಕೋಟಿ ರೂಪಾಯಿ ಸಾಲ ಇತ್ತಲ್ಲಿ. ಇನ್ನು 10 ಕೋಟಿ ರೂಪಾಯಿ ಕೊಟ್ಟರೆ ಅವ್ರು ಬಿಸ್ನೆಸ್ ಎಕ್ಸ್ಪಾಂಡ್ ಮಾಡಲಿಕ್ಕೆ ಸಾಧ್ಯ ಆಗ್ತಿತ್ತು. ಆದ್ರೆ ಅದೇ ಯಾರೂ ಬ್ಯಾಂಕ್ನವ್ರು ಮುಂದೆ ಬರಲಿಲ್ಲ. ನಾವು ಧೈರ್ಯ ಮಾಡಿ ಅವ್ರಿಗೆ 30 ಕೋಟಿ ರೂಪಾಯಿ ಸಾಲ ಕೊಟ್ಟೆ, ಫಸ್ಟ್ ದೊಡ್ಡ ಲೋನ್ ಕೊಟ್ಟಿದ್ದು. ಮುಂದೆ ಅವ್ರು 10 ಎಕರೆದಲ್ಲಿ ಇಲ್ಲಿ ಧಾರವಾಡದಲ್ಲಿ ಒಂದು ದೊಡ್ಡ 1 ಲಕ್ಷ ಬ್ರೆಡ್ ತಯಾರು ಮಾಡೋದು ಎಲ್ಲನೂ ತಮ್ಮ ಬಿಸ್ನೆಸ್ ಎಕ್ಸ್ಪಾನ್ಷನ್ ಮಾಡಿದ್ರು. ಅವ್ರದ್ದು 10 ಎಕರೆದಲ್ಲಿ ಎನೆ ಆಯಿತು. ಮೊದಲು ಎನೆ ಇಲ್ಲಾರ್ದೇ ನಾವು ಲೋನ್ ಕೊಟ್ಟಿದ್ದೀವಿ. ಎನೆ ಆದ ಮ್ಯಾಗ ಇವತ್ತು ICICI ಬ್ಯಾಂಕ್ನವ್ರಿಗೆ 40 ಕೋಟಿ ರೂಪಾಯಿ ಸಾಲ ಕೊಟ್ಟರು. ನಮ್ಮ ಕಡೆಯಿಂದ ಲೋನ್ ಕ್ಲೋಸ್ ಮಾಡಿ ಆ ಕಡೆ ಹೋದರು. ಆ ಕಡೆ ಹೋದ್ಮ್ಯಾಗ ಮತ್ತೆ ಸಾಲ ಬೇಕಾಯಿತು, ಮತ್ತೆ ನಮ್ಮ ಕಡೆ ಬಂದರು, ನಾವು ಕೊಟ್ಟಿವಿ. ಅಂದರೆ ನಾವು ಧೈರ್ಯನೇ ಮಾಡ್ಬೇಕು. ನಾವು ಬಡವ್ರಿಗೂ ಕೊಟ್ಟಿದ್ದೀವಿ. ಬಿಜಾಪುರ್ನಲ್ಲಿ ನಮ್ಮ ಭಾಳ ದಬ್ಬಾಳಿಕೆ ಐತಿ ಭಗವಾನ್ರದ್ದು, ಕಾಯಿಪಲ್ಯ ಮಾರೋರ್ದು, ನಮ್ಮ ಹೆಣ್ಮಕ್ಳ ಮ್ಯಾಗ, ಹಿಂದೂ ಹೆಣ್ಮಕ್ಳ ಮ್ಯಾಗ. ಒಂದು ಕೇಸರಿ ಸಾಲ ಯೋಜನೆ ಅಂತ ಮಾಡಿದೆ ನಾನು. 5,000 ರೂಪಾಯಿ 0% ಇಂಟ್ರೆಸ್ಟ್ನಂಗೆ ಇವತ್ತು ಬಡವರಿಗೆ ನಾವು ಸಾಲ ಕೊಡುವಂಥದ್ದು ಮಾಡಿದೆವು. ನಮ್ಮ ಮಂದಿ, ಹಿಂದೂ ಮಂದಿ ಕಾಯಿಪಲ್ಯ ಮಾರ್ತಿದ್ದಿಲ್ಲ ಮೊದಲು, ಹಣ್ಣು ಮಾರ್ತಿದ್ದಿಲ್ಲ, ಹೂವು ಮಾರ್ತಿದ್ದಿಲ್ಲ. ಇವತ್ತು ನಾವು 5,000 ರೂಪಾಯಿ ಕೊಡ್ತೀವಿ, ದಿವಸ 10 ರೂಪಾಯಿ 20 ರೂಪಾಯಿ ತುಂಬ್ಕೊತ ಹೋಗೋ ಸಾಕು. ಯಾಕಂದ್ರೆ ಅವರು ಬಾಗವಾನ್ರ ಬಲ್ಲಿ ಅವರಲ್ಲಿ ಅಲ್ಲೂ ಕೆಲವೊಂದು ಬಡ್ಡಿ ಹೆಂಗಂದ್ರೆ ಮುಂಜಾನೆ 100 ರೂಪಾಯಿ ಕೊಟ್ಟರೆ ಸಂಜೆ ಮುಂದೆ 110 ರೂಪಾಯಿ ಕೊಡ್ಬೇಕಾಯ್ತು. ಎಷ್ಟಾಗ್ತೈತ್ರಿ ಒಂದು ತಿಂಗಳಿಗೆ? ಒಂದು 100 ರೂಪಾಯಿಗೆ 300 ರೂಪಾಯಿ ಬಡ್ಡಿ ಆಗ್ತಿತ್ತು. ಈ ಕರೋನಾದಾಗ ಭಾಳ ದೊಡ್ಡ ಸಮಸ್ಯೆ ಆಯಿತು. ಅವರು ಉಗುಳುದು ಇದು ಎಲ್ಲ ನಮ್ಮ ಇದ್ರ ಮ್ಯಾಗ ಮಾಡ್ತಾರಂತ ಗುರ್ತಾಯ್ತಲ್ಲ, ಇದೇನು ಹಲಾಲ ಏನೋ ಐತಲ್ಲ.
ಅದು ಆದ್ಮ್ಯಾಗ ನಾವು ವಿಚಾರ ಮಾಡಿದೆ, ನಮ್ಮ ವಿಧವಾ ಹೆಣ್ಮಕ್ಳು, ನಮ್ಮ ವಯಸ್ಸಾದವರು ಅಂಥವ್ರು ಪಾಪ ಕಾಯಿಪಲ್ಲೆ ಕೂತು ಮಾರುವಂಥದ್ದು ತಯಾರು ಮಾಡಿದೆ. 5,000 ರೂಪಾಯಿ 0% ಕೊಟ್ಟೆ. ಇವತ್ತು ವಿಜಯಪುರ ಸಿಟಿಯಲ್ಲಿ ಸುಮಾರು 30 ಕಡೆ ಎಕ್ಸ್ಟೆನ್ಷನ್ ಏರಿಯಾದಲ್ಲಿ ಕಾಯಿಪಲ್ಲೆ ಮಾರ್ಕೆಟ್ ಆಗ್ಯಾವ. ಯಾರೂ ಅವ್ರು ಭಾಗವನ್ನ ಬರೀ ಕುಂಕುಮ ಹಚ್ಚಿದ್ರೆ ಈ ಬತ್ತಿ ಹಚ್ಚೋದವ್ರು ಬಲ್ಲೇ ಕಾಯಿಪಲ್ಲೆ ತೊಗೋತಾರೆ, ನಮ್ಮ ಮಂದಿ ಅವ್ರ ಬಲ್ಲಿ ಹೋಗೋದು ಇಲ್ಲ. 10 ರೂಪಾಯಿ ಇದ್ದಿದ್ದು 11 ರೂಪಾಯಿ ಕೊಡ್ರಿ ಅಂತ ಹೇಳಿದೆ ನಮ್ಮ ಜನರಿಗೆ. ನೀವು ತಯಾರಾಗ್ಬೇಕು. ಇನ್ನು ಹೆಂಗೆ ದೇಶನಾಗ ಈಗ ಮೊನ್ನೆ ಯೋಗಿ ಆದಿತ್ಯನಾಥ್ರು ಮಾಡ್ಯಾರಲ್ಲ, ನಿಮ್ಮ ಹೋಟೆಲ್ ಮುಂದೆ ಅಂಗಡಿ ಮುಂದೆ ನಿಮ್ಮ ಮಾಲಕನ ಹೆಸರು ಹಾಕತ್ತ ಹೇಳ್ಯಾರ. ಅವ್ರು ಏನು ಮಾಡ್ತಾರೆ, ಭಾಳ ಚಾನೋ ಇರ್ತಾರೆ. ಸದಾಶಿವ ವೆಜಿಟೇರಿಯನ್ ಹೋಟೆಲ್ ಅಂತ ಇರ್ತೈತಿ. ಈಗ ನೋಡ್ರಿ ಅದನ್ನು ಬೋರ್ಡ್ ಚೇಂಜ್ ಮಾಡಿ ಸಲೀಂ ವೆಜಿಟೇರಿಯನ್ ಹೋಟೆಲ್ ಆಗೈತಿ ಉತ್ತರ ಪ್ರದೇಶದಾಗ. ಹಿಂಗೆ ನಾವು ಭಾಳ ತಯಾರು ಮಾಡಿದ್ರೆ ಇದು ಸಾಧ್ಯ ಕೇವಲ ಸಹಕಾರಿ ಕ್ಷೇತ್ರದಿಂದ. ಈ ನ್ಯಾಷನಲೈಸ್ ಬ್ಯಾಂಕ್ನಾಗ ಹೋದ್ರೆ ಒಬ್ಬ ದೊಡ್ಡ ಶ್ರೀಮಂತರು ಹುಬ್ಬಳ್ಳಿಯವರು, ಅವ್ರಿಗೆ ನಾ 250 ಕೋಟಿ ರೂಪಾಯಿ ಸಾಲ ಕೊಟ್ಟಿವಿ. ಅವ್ರು ಹೇಳಿದ್ರು, ನಾವು ದೊಡ್ಡ ರಿಯಲ್ ಎಸ್ಟೇಟ್ ಐತೆ ಅವ್ರದ್ದು ಇದ್ರಾಗ ಹುಬ್ಬಳ್ಳಿಯೊಳಗೆ. ಅವ್ರು ಹೇಳಿದ್ರು, ಒಬ್ಬ ಬ್ರ್ಯಾಂಚ್ ಮ್ಯಾನೇಜರ್ ಮುಂದೆ ಹೋಗಿ ನಾವು ನಿಂದಿರ್ಬೇಕ್ರಿ, 1,000 ಕೋಟಿ ರೂಪಾಯಿ ಆಸ್ತಿ ಮಾಲಕ್ ನಾನು. ಒಬ್ಬ ಬ್ರ್ಯಾಂಚ್ ಮ್ಯಾನೇಜರು ನ್ಯಾಷನಲೈಸ್ ಬ್ಯಾಂಕ್ನ ಮುಂದೆ ಹೋಗಿ ನಿಂದಿರ್ಬೇಕು, ಅವ್ನು ಕುಂಡ್ರ ಸಹಿತ ಇರ್ತಿದ್ದಲ್ಲ, ಕುಂಡ್ರಿ ಇಂಥ ದೊಡ್ಡ ಕಸ್ಟಮರ್ ಬಂದಾರಂದ್ರು. ಅದೇ ಮನುಷ್ಯಾಗ ನಾವು ಸಾಲ ಕೊಡ್ತೀವಿ ಅಂತ ಹೇಳಿ ರೊಕ್ಕ ತುಂಬಲಕ್ಕೆ ಹೋದರೆ ರೊಕ್ಕ ತುಂಬಿಸೋಲಕ್ಕೆ ಇರಲ್ಲ. ನಾವು ನಿಮಗೆ ಹೆಚ್ಚು ಮಾಡಿಕೊಡ್ತೀವಿ ಲೋನು, ನೀವ್ಯಾಕೆ ಅದನ್ನು ಇದು ಮಾಡ್ಲಕತ್ತೀರತ್ತೇಳಿ. ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಾಗ ಹೇಳ್ತೀನಿ ಕತೆ. ಮುಂದೆ ಒಂದು ವಾರ ಅವನಿಗೆ ಕಾಡ್ಸಿದ್ರು, ಇಲ್ಲ ನೀನು ನಮ್ಮಲ್ಲಿ ಅಕೌಂಟ್ ನಾವು ಇಲ್ಲ, ಹೆಡ್ ಆಫೀಸಿಗೆ ಕೇಳಬೇಕು ಅಂತೇಳಿ. ಕಡೆಗೆ ಆ ಅಕೌಂಟ್ ಬಿಟ್ಟು ಕೊಡ್ಬೇಕಾದ್ರೆ ಪ್ರೀ ಮ್ಯಾಚ್ಯೂರ್ ಅಂತೇಳಿ 65 ಲಕ್ಷ ರೂಪಾಯಿ ತುಂಬಿಕೊಂಡ್ರು ಅವ್ನ ಕಡೆ. 65 ಲಕ್ಷ ರೂಪಾಯಿ. ಅವು ಒಂದೇ ಮಾತಂದ, 65 ಲಕ್ಷ ರೂಪಾಯಿ ಹೋದ್ರೂ ಪರವಾಗಿಲ್ಲ, ನಾನು ನಿಮ್ಮ ಬ್ಯಾಂಕ್ನಾಗ ಮಾಡೋದಿಲ್ಲ ಅಂತೇಳಿ ಇವತ್ತು ಹೊರಗೆ ಬಂದರು. ನಾವು ಅಂಥವ್ರಿಗೆ 250 ಕೋಟಿ ರೂಪಾಯಿ ಲೋನ್ ಕೊಟ್ಟಿವಿ. ಈಗ ಅಲರ್ಟ್ ಆಗಿಬಿಟ್ರು ಅವರೆಲ್ಲ. ಒಬ್ಬ ಸೌಹಾರ್ದದವ ಬಂದು ಇಟ್ಟು ಸಾಲ ಕೊಡ್ಲಕತ್ತಾನ ಹುಬ್ಬಳ್ಳಿ ಒಳಗೆ. 1,000 ಕೋಟಿ ರೂಪಾಯಿ ನಮ್ದು ಅಲ್ಲೇ ಇದೆ ಹುಬ್ಬಳ್ಳಿಯಲ್ಲೇ. ಇಂಡಸ್ಟ್ರಿಯಲಿಸ್ಟ್ಗಳು, ಕಾಂಟ್ರಾಕ್ಟರ್ಗಳಿಗೆ ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ಒಬ್ಬ ಸಾಮಾನ್ಯ 50,000 ರೂಪಾಯಿ ಹಿಡಿದು ಲೋನ್ ಕೊಡ್ತೀವಿ ನಾವು ಪಿಗ್ಮಿ ಮೇಲೆ, ಬರೀ 3 ಜಾಮೀನು ಮ್ಯಾಗ. ಧೈರ್ಯ ಮಾಡಬೇಕು. ನಮ್ದು ಹೆಂಗೆ ಕೆಪಾಸಿಟಿ, ಈಗ ಒಂದು 10 ಕೋಟಿ ರೂಪಾಯಿ ಮುಣುಗ್ತೈತಂದ್ರೆ 10 ಕೋಟಿ ನಾ ಕರಗಿಸೋ ತಾಕತ್ತೈತಂದ್ರೆ ಕೊಟ್ಬಿಡೋದು, ಎಲ್ಲಿ ಹೋಗೋದಿಲ್ಲ ರೊಕ್ಕ. ಗಟ್ಟಿಯಾಗಿ ನಾವು ಮಾಡಿದ್ರೆ ನಿಶ್ಚಿತವಾಗಿಯೂ ನನಗನ್ನಿಸ್ತದೆ ಪಾರಸ್ ಇದು ಒಂದು ಸೌಹಾರ್ದ ಏನಿದೆ, ಅಭಯ್ ಪಾಟೀಲ್ರಂಥವ್ರ ತಲೆ ಇದ್ರಾಗ ಸಿಕ್ತಂದ್ರೆ ನಾವು 17 ವರ್ಷನಾಗ ಇಟ್ಟು ದೊಡ್ಡದು ಮಾಡೀವಿ, ಅವ್ರು 5 ವರ್ಷನಾಗ ನಮ್ಮ ಕಾಂಪಿಟೇಷನ್ ಮಾಡುವಂಥದ್ದು ಆಗ್ತದೆ. ಯಾಕಂದರೆ ವಿಶ್ವಾಸ ಅನ್ನುವಂಥದ್ದು ಇರಬೇಕು. ರಾಜಕಾರಣಿಗಳಲ್ಲಿ ಮೊದಲು ಪಾಲಿಟಿಷಿಯನ್ನು ವಕೀಲರಿಗಂದ್ರೆ ಲೋನ್ ಕೊಡ್ತಿದ್ದಿಲ್ಲ. ಒಮ್ಮೆ ICICI ಬ್ಯಾಂಕ್ನವ್ರು ನಾ MP ಆಗಿದ್ದೆ 99ದಾಗ.
ವಕೀಲ್ರ ನಿಮಗೂ ಹೇಳ್ತೀನಿ, ನಮ್ಮದು ಕೂಡ ಹೇಳ್ತೀನಿ, ಮತ್ತೆ ಡಿಫೇಮೇಷನ್ ಹಾಕಿರಿ ನೀವೊಂದು. ICICI ಬ್ಯಾಂಕ್ನವ್ರು ಎಲ್ಲ ಮೆಂಬರ್ ಆಫ್ ಪಾರ್ಲಿಮೆಂಟ್ರಿಗೆ ಒಂದು ಲೆಟರ್ ಕಳಿಸಿದ್ರು ನಮ್ಮ ದಿಲ್ಲಿ ಒಳಗೆ, ನೀವೆಲ್ಲರೂ ಅಕೌಂಟ್ ಮಾಡಿರಿ, ನಿಮ್ಮ ಕ್ರೆಡಿಟ್ ಕಾರ್ಡ್ ಕೊಡ್ತೀವಿ. ಅದೇ ಕ್ರೆಡಿಟ್ ಕಾರ್ಡ್ ಹೊಸದಾಗಿ ಬಂದಿದ್ದು. ನಾವೆಲ್ಲ ಏನೋ ಕೊಡ್ತಾರೆ ಬಿಡಪ್ಪ ಅನ್ನೋಣ ಅಂತ ಹೇಳಿ ತುಂಬಿ ಕೊಟ್ಟಿವಿ. ಮುಂದೆ ಅದಕ್ಕೆ ಉತ್ತರನೇ ಬರಲಿಲ್ಲ. ಮುಂದೆ ಹೋಗಿ ಕೇಳಿದೆವು, ಸರ್ ಪಾಲಿಟಿಷಿಯನ್ಗೆ ಇಲ್ಲಿ ವಕೀಲರುಗಳು ಸಾಲನೇ ಕೊಡೋದಿಲ್ಲ ಅಂದರು. ಹಿಂಗೆ ಆಗ್ತದೆ ಅದು ಒಮ್ಮೊಮ್ಮೆ. ಅದಕ್ಕೆ ಸಮಾಜದಲ್ಲಿ ನೋಡ್ರಿ, ಸಾವಿರಾರು ಮಂದಿಗೆ ನೌಕರಿ ಕೊಟ್ಟಿವತ್ತು. ನಮ್ದು ಯಾವುದೇ ಕಾರ್ಯಕರ್ತ ಅವನ ಮನಿ ನಡಿಲಾಕತ್ತಿಲ್ಲ, ಏನೋ ಆಗಿ ಆ ಮನುಷ್ಯ ನಿರ್ಗತಿಗಾಗ್ಯಾನಂದ್ರೆ ಇವತ್ತು ನನಗೆ ಧೈರ್ಯ ಐತಿ. ಒಂದು 25-30 ಸಾವಿರ ರೂಪಾಯಿ ಪಗಾರ ಕೊಟ್ಟು ನೌಕರಿಗೆ ಮಾಡುವಂಥ ಧೈರ್ಯ ಇವತ್ತು ನನಗಿದೆ. ಇದು ಯಾರಿಗೂ ಆಗೋದಿಲ್ಲ. ಸರ್ಕಾರ ನಾವು MLA ಇದ್ರೂ ಒಂದು ನೌಕರಿ ಕೊಡೋದಾಗೋದಿಲ್ಲ, ಪಾಪ ಜನರಿಗೆ ಗುರ್ತಿರೋದಿಲ್ಲ, ನಮ್ಮ ನೌಕರಿ ಸೇರ್ಸಕ್ಕೆ ಬರ್ತಾರೆ. ಆದ್ರೆ ನೇರವಾಗಿ MLA, MP, ಮಂತ್ರಿ ಇದ್ದರೂ ಸಹಿತ, ಮುಖ್ಯಮಂತ್ರಿ ಇದ್ದರೂ ಸಹಿತ KPSCಗೆ ಹೋಗ್ಬೇಕು. KPSC ಮೆಂಬರ್ಗೆ ಏನು ಕೊಡೋದು ಕೊಡಬೇಕು. ಅವ ತಿಂದು ಅವ ಮುಖ್ಯಮಂತ್ರಿ ಕೊಟ್ಟು ಮತ್ತೆ ಹಿಂಗಾಸಿ ಹಿಂಗೆ ಬರ್ತಿರ್ತೈತೆ ಅದು. KPSC member ಆಗ್ಬೇಕಾದ್ರೆ 5 ಕೋಟಿ, 10 ಕೋಟಿ, 20 ಕೋಟಿ ಕೊಡ್ತಾರೆ. ಪೊಲ್ಯೂಷನ್ ಬೋರ್ಡ್ ಚೇರ್ಮನ್ ಬೇಕಾದ್ರೆ 25 ಕೋಟಿ ಕೊಡ್ತಾರೆ. ಎಲ್ಲ ಪೋಸ್ಟಿಂಗ್ಗಳ್ರಿ ಇವೆಲ್ಲ. ಮತ್ತೇನು ಹೇಳ್ತಾರೆ, ಕಾನ್ಸ್ಟಿಟ್ಯೂಷನಲ್ ಏನೋ ಹೇಳ್ತಿರಲ್ರಿ, ಎಲ್ಲ ಹೊಡೆದು ಎಲ್ಲ ಹಣ ಎಲ್ಲ ಮುಖ್ಯಮಂತ್ರಿಗೆ ಡೈರೆಕ್ಟ್ ಇಟ್ಟು ಸಿಕ್ಕರೂ ಸಣ್ಣ ಪುಟ್ಟ ಕಾಸೆ ಮಾಡಿ ಸಿಗ್ಬಿದ್ದು ಸಾಯ್ತಾರೆ. ಅದು ಡೈರೆಕ್ಟ್ ಬರೋದು ಬಂದಿರ್ತದೆ. ಅದು ಏನು ಮುಖ್ಯಮಂತ್ರಿ ಆದ ಕೂಡಲೇ ತಿಂಗಳ ಅದೇನು ನೀವು ಬ್ಯಾಡ ಅಂದ್ರೂ ಬಂದು ಬೀಳ್ತಿರ್ತೈತಿ. ಅಟ್ಟು ತಿಂದರೂ ಸಾಕಾಗಿರ್ತೈತಿ, ಮರಿ ಮೊಮ್ಮಕ್ಕಳ ತನ ತಿನ್ಬೋದು ವಕೀಲ್ರ. ಆದ್ರೆ ಒಮ್ಮೆ ಎಲ್ಲ ಹೊಡ್ಕೊಂಡು ಹೋಗ್ಬೇಕಂತ ಹೇಳಿ ತಿಂತಾರಲ್ಲ 187 ಕೋಟಿ ಒಮ್ಮೆ, ಯಾರಿಗೂ ಕೊಡೋದಿಲ್ಲ ಬಿಡೋದಿಲ್ಲ. 100% ಹೊಡಿಬೇಕಂದಾಗ ಇವತ್ತು ಅಲ್ಲಿಗೆ ಬಂದು ನಿಂತೈತೆ ನಮ್ಮ ಪರಿಸ್ಥಿತಿ. ನಾ ಇಷ್ಟೇ ಹೇಳೋದು, ಯಾವ ರೀತಿ ಜನ ಇವತ್ತು ವಿಶ್ವಾಸ ಇಡ್ತಾರೆ ಅದಕ್ಕೆ ನಾವು ಋಣಿಯಾಗಿ ನಾವೆಲ್ಲ ಇಷ್ಟು ಸಂಘ ಸಂಸ್ಥೆ, ಒಬ್ಬ ಸಾಮಾನ್ಯ, ನಾನು ಒಬ್ಬ ಸಾಮಾನ್ಯ BJP ಕಾರ್ಯಕರ್ತನೇ, ಇಷ್ಟೆಲ್ಲ ಸಂಸ್ಥೆಗಳು ಬೆಳೆಸೀನಿ. ಇಷ್ಟು ಒಂದು 7,000 ಆಕಳದಾವ ನನ್ನ ಬಳಿ, ವಿಭೂತಿ ಕುಂಕುಮ ಎಲ್ಲರೂ ಎಲ್ಲ ಎಲ್ಲ ಫೀಲ್ಡ್ನಾಗ ಅದೀನಿ. ಹುಟ್ಟಿದ್ರೆ ತೊಟ್ಲಾಗ ಹಾಕೋ ಕಾರ್ಯಕ್ರಮಕ್ಕೆ ಭವನ ಐತಿ, ಮ್ಯಾಗ ಕಳ್ಸೋವಾಗ ವಿಮಾನ ಐತಿ, ಲಗ್ನ, ಎಜುಕೇಷನ್ನು, ನೌಕರಿ ಎಲ್ಲ. ಈ ಮನೆ ಲಾ ಕಾಲೇಜ್ ಒಂದು ಮಾಡೀನಿ ರೀ, ಮನೆ ಈಗ ಅಪ್ರೂವಲ್ ಆಯ್ತು, ಸಿದ್ಧಶ್ರೀ ಕಾಲೇಜ್ ಆಫ್ ಲಾ ಅಂತೇಳಿ. ಹಿಂಗೆ ಒಂದು ಸಂಸ್ಥೆ ಕೈಯಾಗ ಕೈತ್ತಂದ್ರೆ ಜನರಿಗೆ ಸಹಾಯ ಮಾಡ್ಲಿಕ್ಕಾಗ್ತದೆ. ಎಷ್ಟೋ ಜನ ನೋಡ್ರಿ ಶ್ರೀಮಂತರು ಇರ್ತಾರೆ, ಒಂದು ಕಷ್ಟ ಕಾಲ ಬರ್ತದೆ ಒಬ್ಬ ಒಂದೊಂದು ಕುಟುಂಬಕ್ಕೆ, ಭಾಳ ದೊಡ್ಡ ಫ್ಯಾಮ್ಲಿ ಒಂದು ಏನ್ರಿ ಇಡೀ ಬಿಜಾಪುರ್ನಾಗೆ ಅವ್ರ ಮನ್ಯಾಗ.